ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅದೇನು ಕಾರಣವೋ ಗೊತ್ತಿಲ್ಲ, ಮಳೆ ನಿಂತರೂ ಮಳೆಯ ಹನಿ ನಿಲ್ಲಲಿಲ್ಲ ಅಂತಕ್ಕಂಥ ಪರಿಸ್ಥಿತಿ ಈಗ ಸಿದ್ದರಾಮಯ್ಯನವರಿಗೆ ಎದುರಾಗಿದೆ. ಅನೇಕ ದೃಶ್ಯ ಮಾಧ್ಯಮಗಳು ಮುದ್ದಾಮಾಗಿಯೋ ಏನೋ ಅಥವಾ ಅವರ ಇಬ್ರತೆಯನ್ನು ಕಳೆಯಬೇಕಂತಾರೋ ಅಥವಾ ತಮ್ಮದೇ ಆದಂಥ ಚಾರಿತ್ರ್ಯ ಹಣನ ಮಾಡಿಕೊಳ್ಳಬೇಕಂತ ಹುನ್ನಾರದಲ್ಲಿದ್ದಾರೋ ಏನೋ ಗೊತ್ತಿಲ್ಲ. ಆದರೆ ಪದೇ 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 ಸಿದ್ದರಾಮಯ್ಯನವರು ಮಾಂಸಾಹಾರವನ್ನು ಸೇವಿಸಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ದರ್ಶನಕ್ಕೆ ಹೋದರು ಅಂತನ್ನೋದನ್ನೇ ದೊಡ್ಡ ಸುದ್ದಿಯ ರಸಗಳವನ್ನು ರಸಗವಳವನ್ನಾಗಿ ಮಾಡಿಕೊಂಡು ಪದೇ ಪದೇ ಅವಳ ಅವುಗಳನ್ನೇ ಬಿತ್ತರಿಸುತ್ತಾ ಅವುಗಳ ಕುರಿತು ಚರ್ಚಿಸುತ್ತಾ ತಮ್ಮ ಮತಿಹೀನ ನಡವಳಿಕೆಗಳನ್ನು ಪ್ರದರ್ಶಿಸುತ್ತಿದ್ದಾರೆ. ಈ ಬಗ್ಗೆ ನಾವು ಖಚಿತವಾಗಿ ಸ್ಪಷ್ಟವಾಗಿ ಆ ಆ ಮಾಧ್ಯಮದ ಮಿತ್ರರಿಗೆ ಇಲ್ಲಿ ಹೇಳಲೇಬೇಕಾಗಿದೆ. ಮದ್ಯ ಮಾಂಸಗಳ ಮುಟ್ಟೆವೆಂಬಿರಿ, ಮದ್ಯ ಮಾಂಸಗಳ ಮುಟ್ಟೆವೆಂಬಿರಿ ನೀವು ಕೇಳಿರೇ, ಮದ್ಯವಲ್ಲವೇ ಅಷ್ಟಮದಂಗಳು, ಮದ್ಯವಲ್ಲವೇ ಅಷ್ಟಮದಂಗಳು, ಮಾಂಸವಲ್ಲವೇ ಸಂಸಾರ ಸಂಘ, ಮಾಂಸವಲ್ಲವೇ ಸಂಸಾರ ಸಂಘ. ಈ ಉಭಯವ ಅತಿಗಳೆದಾತ ಲಿಂಗದಲ್ಲಿ ಲಿಂಗೈಕ್ಯನು ಅಂತಕ್ಕಂಥ ಮಾತನ್ನು ಅಲ್ಲಮ ಪ್ರಭುಗಳು ನಮಗೂ ಅವತ್ತು ಹನ್ನೆರಡನೇ ಶತಮಾನದಲ್ಲಿ ಹೇಳ್ತಾರೆ. ಮದ್ಯ ಮಾಂಸ ಮುಟ್ಟದಲ್ಲಂತ್ರಿ, ಆದರೆ ಅಷ್ಟಮದಗಳನ್ನು ನಿಮ್ಮೊಳಗಡೆ ತುಂಬಿಕೊಂಡಿದ್ದೀರಿ. ಕೊಲ್ಲುವವ ಮಾದಿಗ ಅಂತ ಹೇಳ್ತೀರಿ ನೀವು, ಆದರೆ ಬಸವಣ್ಣವರು ಅವತ್ತೇ ಪ್ರಶ್ನೆ ಮಾಡಿದರೆ, ಕೊಲ್ಲುವನೇ ಮಾದಿಗ, ಹೊಲಸು ತಿಂಬುವನೇ ಹೊಲೆಯ, ಸತ್ತಣದ ಸತ್ತದ ಸತ್ತುದ ನೆಳೆವವ ಎತ್ತಣ ಹೊಲೆಯ ಹೊತ್ತು ತಂದು ನೀವು ಕೊಲುವಿರಿ. ನೀವು ಅವತ್ತು ಯಜ್ಞಗಳಿಗೆ ಯಾಗಗಳಿಗೆ ಹೊತ್ತು ತಂದು ಕೊಲ್ಲೋರು ಯಾರಿದ್ರು ಅಂತಕ್ಕಂಥದ್ದನ್ನು ಬಸವಣ್ಣವರು ಅವತ್ತೇ ಪ್ರಶ್ನೆ ಮಾಡ್ತಾರೆ. ಸುಮಾರು ವರ್ಷಗಳ ಹಿಂದ್ಗಡೆನೆ, ಭಾಳ ವರ್ಷ ಏನಿಲ್ಲ, ಸೋಮಯಾಗ ಅಂತ ಶಿವಮೊಗ್ಗದಲ್ಲಿ ಮಾಡಿದ್ರಿ. ಆ ಸೋಮಯಾಗದಲ್ಲಿ ಹೊತ್ತು ತಂದು ಕೊಂದವರು ಯಾರಿದ್ರಿ? ಸ್ವಲ್ಪ ನಿಮಗೆ ನೀವೇ ಆತ್ಮಾವಲೋಕನ ಮಾಡಿಕೊಳ್ಳೋದು ಒಳ್ಳೆಯದು ಅಂತ ನನಗನ್ನಿಸ್ತದೆ. ನಿಮಗೆ ಮೆಚ್ಚಲಿಕ್ಕೆ ನಾವು ಸಾಧ್ಯನೇ ಇಲ್ಲ ಅಂತ ಅನ್ನಿಸ್ತದೆ. ಚಾಮರಾಜನಗರಕ್ಕೆ ಯಾವ ಮುಖ್ಯಮಂತ್ರಿಗಳು ಭೇಟಿ ಕೊಟ್ಟಿರಲಿಲ್ಲ. ಅಲ್ಲಿ ಭೇಟಿ ಕೊಟ್ಟರೆ ಅಧಿಕಾರ ಹೋಗ್ತದೆ ಅಂತಕ್ಕಂಥ ಸುಳ್ಳು ಸುದ್ದಿಯನ್ನು ಹಬ್ಬಿಸಿದ್ರಿ. ಆದರೆ ಸಿದ್ದರಾಮಯ್ಯನವರು ಅಲ್ಲಿಗೆ ಹೋಗಿ ನಾಲ್ಕಾರು ಬಾರಿ ಹೋಗಿ ಬಂದರು, ಅವರ ಅಧಿಕಾರಾವಧಿ ಮೊಟಕುಗೊಳ್ಳಲೇ ಇಲ್ಲ. ದೇವರಾಜ ಅರಸುರ ಅವರಂತೆ ಅವರು ಕೂಡ ಐದು ವರ್ಷ ಸಂಪೂರ್ಣವಾದ ಆಡಳಿತವನ್ನು ನಮಗೆ ಕೊಟ್ಟರು. ಇದನ್ನು ನೀವು ಯಾಕೆ ಮರಿತೀರಿ? ಅವರ ಕಾರಿನ ಮೇಲೆ ಕಾಗೆ ಕೂತಿತ್ತು, ಹಾಗಾಗಿ ಕಾರನ್ನು ಬದಲಿಸಿದ್ರು ಅಂತಕ್ಕಂಥ ಸಂಗತಿಗಳನ್ನು ಎಷ್ಟು ವರ್ಣನಾತ್ಮಕವಾಗಿ, ಎಷ್ಟು ರಂಜನಾತ್ಮಕವಾಗಿ, ಎಷ್ಟು ಪೇಲವವಾಗಿ ನೀವು ಹೇಳ್ತಿರಲ್ಲ. ನಿಮ್ಮ ಬುದ್ಧಿಗೆ ಅಥವಾ ನಿಮ್ಮ ಬುದ್ಧಿ ನಿಮ್ಮ ಮಿದುಳಿನಲ್ಲಿ ಬುದ್ಧಿ ಇದೆ ಅಂತ ತಿಳ್ಕೊಂಡಿದ್ದೀರಾ? ಜನರನ್ನು ನೀವು ದಿಶಾಬುಲ್ ಮಾಡ್ಬೇಕಂತ ಬಯಸಿದ್ದೀರಾ? ಖಂಡಿತವಾಗಿಯೂ ಸಾಧ್ಯವಿಲ್ಲ. ಕೇವಲ ಮಾಂಸಾಹಾರಿ ಆದ ಮಾತ್ರಕ್ಕೆ ಕೇವಲ ನೀವು ಅತಿರಂಜಿತ ಸುದ್ದಿಗಳನ್ನು ಪ್ರಕಟಿಸುವ ಮೂಲಕ ಸಿದ್ದರಾಮಯ್ಯನವರ ಚಾರಿತ್ರ್ಯವನ್ನು ಹನನ ಮಾಡಬೇಕಂತ ಬಯಸಿದರೆ ಖಂಡಿತ ನೀವು ಯಶಸ್ವಿ ಆಗಲಿಕ್ಕೆ ಸಾಧ್ಯವಿಲ್ಲ. ನಿಮ್ಮ ಸಣ್ಣತನವನ್ನು, ನಿಮ್ಮ ಕೀಳಿರಿಮೆಯನ್ನು ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದನ್ನು ನಾನಿಲ್ಲಿ ಹೇಳಲೇಬೇಕಾಗಿದೆ. ಶಿವಶಿವ ದ್ವಿಜರೆಂಬ ಪಾತಕರು ನೀವು ಕೇಳಿಬೋ, ಹನ್ನೆರಡನೇ ಶತಮಾನದಲ್ಲೇ ಶರಣರು ಹೇಳ್ತಾರೆ ನಿಮ್ಮ ಕುರಿತು. ಶಿವಶಿವ ದ್ವಿಜರೆಂಬ ಪಾತಕರು ನೀವು ಕೇಳಿರೋ, ನೀವು ಎಲ್ಲ ಜಾತಿಗೂ ನಾವೇ ಮಿಗಿಲೆಂದು ವರ್ಣನಾಂ ಬ್ರಾಹ್ಮಣ ಗುರು ಅಂತಕ್ಕಂಥ ಭ್ರಮೆಯಲ್ಲಿದ್ದೀರಿ, ಈ ಭ್ರಮೆಯನ್ನು ಕಳ್ಕೊಡ್ರಿ ಅಂತ ಶರಣರು ನಿಮ್ಮ ಕುರಿತು ಅವತ್ತೇ ಹೇಳಿದ್ದಾರೆ. ಸ್ವಲ್ಪ ನೀವು ಆಲೋಚನೆ ಮಾಡಬೇಕು. ಆ ಕಾರಣಕ್ಕಾಗಿ ಇವತ್ತು ಅಂಬಿಗರ ಚೌಡಯ್ಯನ ಜಯಂತಿ ಬೇರೆ. ಆ ಕಾರಣಕ್ಕಾಗಿ ಚೌಡಯ್ಯನವರ ಒಂದು ಮಾತು, ಒಂದು ವಚನ ಇಲ್ಲಿ ನನಗೆ ನೆನಪಿಗೆ ಬರ್ತಾ ಇದೆ. ಕುರಿಕೋಳಿ ಕಿರುಮೀನು ತಿಂಬುವರ, ಕುರಿಕೋಳಿ ಕಿರುಮೀನು ತಿಂಬುವರ ಊರೊಳಗೆ ಇರು ಎಂಬರು, ಕಿರು ಕೋಳಿ ಕಿರುಮೀನು ತಿಂಬುವರ ಊರ ಒಳಗಿರು ಎಂಬರು, ಅಮೃತಾನ್ನವ ಕರೆವ ಗೋವ ತಿಂಬುವರ ಊರ ಹೊರಗಿರು ಎಂಬರು. ನೋಡಿ, ನಿಮ್ಮದು ಎಂಥದ್ದು ಚಾಷ್ಟಿ ಅಂದರೆ, ಯಾವುದನ್ನು ಕುರಿ ಕೋಳಿ ಕಿರು ಮೀನು ತಿಂತಾರಲ್ಲ ಅವ್ರನ್ನ ಊರೊಳಗಿರು ಅಂತ ಹೇಳ್ತೀರಿ. ಅಮೃತನ ಕರಿತಕ್ಕಂಥ, ಅಮೃತವನ್ನೇ ಕೊಡ್ತಕ್ಕಂಥ ಗೋವನ್ನು ತಿನ್ನುವವ್ರನ್ನ ಊರ ಹೊರಗಿರು ಎಂದು ಅಂತೀರಿ. ಆದರೆ ಅಂದಿನ ಸಂದರ್ಭದಲ್ಲಿ ಗೋವಿಗಾಗಿ ಗೋವಿನ ಚರ್ಮದ ಹೊದಿಕೆಗಳನ್ನು, ಚರ್ ಆ ತ್ಯಾಜ್ಯ ಚರ್ಮವನ್ನು ನೀವೇನೇನಾಗಿ ಬಳಸ್ತಿದ್ರಿ? ತುಪ್ಪಕ್ಕೆ ಇಡಲಿಕ್ಕೆ, ಎಣ್ಣೆ ಇಡಲಿಕ್ಕೆ ವಸ್ತುವಾಗಿ ಬಳಸ್ತಿದ್ರಿ ಸುಳ್ಳ. ದೇವರ ಮುಂದೆ ಬಾರಿಸಲಿಕ್ಕೆ ನಗಾರಿಯಾಗಿ ಬಳಸ್ತಿದ್ರಿ, ಅದು ಸುಳ್ಳ ಅಂತಕ್ಕಂಥ ಮರ್ಮಾಘಾತಕ ಏಟನ್ನು ಅಂಬಿಗರ ಚೌಡಯ್ಯನವರು ಅವತ್ತೇ ನಿಮಗೆ ಕೇಳ್ತಾರೆ. ಸ್ವಲ್ಪ ಆಲೋಚನೆ ಮಾಡೋಣ. ನಮ್ಮ ದೇಹ ಈ ಮದ್ಯ ಮಾಂಸಗಳನ್ನು ಬಿಟ್ಟಿವೇನು? ಒಳಗಡೆ ಇಲ್ವಾ ನಮ್ಮ ನಮ್ಮ ಒಳಗಡೆ ಇರ್ತಕ್ಕಂಥದ್ದು? ಆ ಕಾರಣಕ್ಕಾಗಿ ಶರಣರು ಕೇಳ್ತಾರ, ಮದ್ಯ ಮಾಂಸಾಹಾರಿಗಳ ಮದ್ಯ ಮಾಂಸಾಹಾರಗಳ ಮುಟ್ಟೆವೆಂಬಿರಿ ನೀವು ಕೇಳಿರೆ, ಮದ್ಯ ಮಾಂಸಾಹಾರಗಳ ಮುಟ್ಟೆವೆಂಬಿರಿ ನೀವು ಕೇಳಿರೆ, ಮದ್ಯವಲ್ಲವೇ ಅಷ್ಟಮದಂಗಳು, ಕಾಮ ಕ್ರೋಧ ಮೋಹ ಮದ ಮತ್ಸರ, ಈ ಅಷ್ಟಮದಂಗಳಿವೆಲ್ಲ ಇವು ಮದ್ಯ ಮಾಂಸಾಹಾರಗಳಿಗಿಂತಲೂ ಭಾಳ ಡೇಂಜರ್ ಇರ್ತಕ್ಕಂಥದ್ದು, ಭಾಳ ಆಘಾತವನ್ನು ಉಂಟು ಮಾಡತಕ್ಕಂಥದ್ದು, ಭಾಳ ಅಪಾಯಕಾರಿಯಾದಂಥದ್ದು. ಮಾಂಸವಲ್ಲವೇ ಸಂಸಾರ ಸಂಘ, ಈ ಉಭಯವನತಿಗಳದಾದ ಲಿಂಗದಲ್ಲಿ ಲಿಂಗೈಕ್ಯನು ಅಂತಕ್ಕಂಥದ್ದನ್ನು ಅಲ್ಲಮ ಪ್ರಭುಗಳು ನಮಗೆ ಹೇಳ್ತಾರೆ. ಹೀಗಾಗಿ ಮದ ಮತ್ಸರ ಈ ಕುಚ್ಚಿತನವನ್ನು ಮೊಟ್ಟ ಮೊದಲು ನಾವು ಬಿಡಬೇಕು. ಇವುಗಳನ್ನು ಬಿಡದೆ ಕೇವಲ ಕೇವಲ ನಾನು ಮಾಂಸಾಹಾರಿ ಅಲ್ಲ ಅಲ್ಲ ಅನ್ನೋ ಮಾತ್ರಕ್ಕೆ ನಾನು ಶ್ರೇಷ್ಠಕ್ಕಂತ ಶ್ರೇಷ್ಠ ಅಂತಕ್ಕಂಥ ಭ್ರಮೆಯಲ್ಲಿದ್ದರೆ ಅದನ್ನು ನೀವು ಖಂಡಿತವಾಗಿಯೂ ತಡೆದುಕೊಳ್ಳಬೇಕು. ಇಲ್ಲದೆ ಹೋದರೆ ನಿಮಗೆ ನೀವೇ ಆತ್ಮವಂಚನೆ ಮಾಡಿಕೊಂಡಂತೆ ಆಗ್ತದೆ.
ಸತಿಯರ ನರಮಾಂಸವೆಂಬ ಮಾಂಸದ ಪುತ್ತಳಿಯ, ನೋಡಿ ಎಷ್ಟು ಸೂಕ್ಷ್ಮವಾಗಿ ಹೋಗ್ತಾರೆ ಶರಣರು ಅಂದರೆ. ಚನ್ನಬಸವಣ್ಣವರು ಒಂದು ಕಡೆ ಹೇಳ್ತಾರೆ, ಸತಿಯರ ನರಮಾಂಸವೆಂಬ ಮಾಂಸದ ಪುತ್ತಳಿಯ, ಸತಿಯರ ನರಮಾಂಸವೆಂಬ ಮಾಂಸದ ಪುತ್ತಳಿಯ ನಿಚ್ಚ ನಿಚ್ಚ ಕಡಿದುಕೊಂಬ ತಿಂಬ ನಾಯಿಗಳಿಗೆ ಎಲ್ಲಿಯದು ವೃತಶೀಲ ಸಂಬಂಧ? ಅವರ ಅಧರ ಸೇವನೆಯೇ ಮಧುಮಾಂಸ, ಅವರ ಅಧರ ಸೇವನೆಯೇ ಮಧುಮಾಂಸ, ಅವರ ಉದರ ಸೇವನೆಯೇ ಸುರೆಯ ಮಾಂಸ. ಎಷ್ಟು ಕ್ಲಿಯರಾಗಿ ಹೇಳ್ತಾರೆ. ನೀವು ಮಾಡೋದಿಲ್ವಾ ಯಾವುದು? ಸಂಸಾರ ಸಂಘದಲ್ಲಿರ್ತಕ್ಕಂಥ ಯಾವ ವ್ಯಕ್ತಿಯೂ ಈ ಕೆಲಸಗಳನ್ನು ಮಾಡೋದಿಲ್ವಾ? ಈ ಕ್ರಿಯೆಯನ್ನು ಮಾಡೋದಿಲ್ವಾ? ಯಾಕೆ ನಿಮಗೆ ಈ ಮೇಲಿರಿಮೆ? ಮಾಂಸ ತಿಂತಾರೆ ಅಂದ ಮಾತ್ರಕ್ಕೆ ಕೀಳು ಅಂತಿರಲ್ಲ. ಹಾಗಾದರೆ ಬೇಡರ ಕಣ್ಣಪ್ಪ ಕೀಳುನಾ? ಆತನ ಭಕ್ತಿ ಕೂಡ ಕೀಳ? ಎಂಥದ್ದು ಇದು? ನೀವು ಮನಸ್ಸನ್ನು ಮುಟ್ಟಿಕೊಂಡು ಕೇಳಿ, ಆತ್ಮಾವಲೋಕನ ಮಾಡಿಕೊಳ್ಳಿ. ಸುಮ್ಮನೆ ಯಾರಿಗೊಬ್ಬರಿಗೆ ಗೂಬೆ ಕೂರಿಸುವ ಮೂಲಕ, ಯಾರನ್ನೋ ಒಬ್ಬರನ್ನ ತೇಜೋವಧೆ ಮಾಡೋ ಮೂಲಕ, ಯಾರನ್ನೋ ಒಬ್ಬರು ಹಣಿಯುವ ಮೂಲಕ ನೀವು ದೊಡ್ಡವರಾಗಲಿಕ್ಕೆ ಬಯಸ್ತಾ ಇದ್ದೀರಿ. ನೀವು ದೊಡ್ಡವರಾಗೋದಿಲ್ಲ. ನಿಮ್ಮ ಮಾಧ್ಯಮದ ಕರ್ತವ್ಯ ಅಂದರೆ ಜನಸಾಮಾನ್ಯರಿಗೆ ಸತ್ಯವನ್ನು ಹೇಳಿಕೊಡೋದು, ಅವರಿಗೆ ವೈಜ್ಞಾನಿಕ ಮನಸ್ಸನ್ನು ಹುಟ್ಟಾಕುವುದು, ಅವರಿಗೆ ಚಿಂತನಾತ್ಮಕ ವಿಷಯಗಳನ್ನು ಬೋಧಿಸುವುದು, ಅವರಿಗೆ ರಂಜನೆ, ಭೋಜನೆ, ಬೋಧನೆ, ಪ್ರಚೋದನೆಯನ್ನು ಕೊಟ್ಟು ಹೊಸ ಸಮಾಜವನ್ನು ನಿರ್ಮಿಸುವಂಥ ಮನೋಭಾವವನ್ನು ಹುಟ್ಟುಹಾಕೋದು. ಆದರೆ ನೀವೇನು ಮಾಡ್ತಾ ಇದ್ದೀರಿ? ದಯವಿಟ್ಟು ನಿಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ, ನೀವು ನಿಮ್ಮ ಒಳಗಡೆ ಇಳಿದು ಇಳಿದು ನೋಡಿಕೊಳ್ಳಿ, ಆತ್ಮವಿಮರ್ಶೆ ಮಾಡಿಕೊಳ್ಳಿ. ನೀವು ನಮ್ಮಂತೆ ಮನುಷ್ಯರು ಸಹ. ಆಲೋ ಹಾಗಾಗಿ ಆಲೋಚನೆ ಮಾಡಲೇಬೇಕಾಗಿದೆ. ಪಶುಗಳು ಆಲೋಚನೆ ಮಾಡೋದಿಲ್ಲ, ಆದರೆ ನೀವು ಮನುಷ್ಯರು ತಾನೇ. ಮನುಷ್ಯರು ಮನುಷ್ಯರಾಗಿ ವರ್ತಿಸದೆ ಪಶುಗಳಂತೆ ವರ್ತಿಸ್ತಾ ಹೋದರೆ ನಮಗೆಲ್ಲ ನಿಜಕ್ಕೂ ಆಶ್ಚರ್ಯವಾಗುತ್ತದೆ. ಆಮೇಲೆ ಇದು ನೀವು ಮನುಷ್ಯ ಸಮಾಜಕ್ಕೆ ಕೊಡ್ತಕ್ಕಂಥ ಒಂದು ದುಬಾರಿಯಾದಂಥ ಕಾಣಿಕೆ ಕೂಡ ಆಗ್ತದೆ. ಮದ, ಮೋಹ, ರಾಗ, ವಿಷಾದ, ಪಾಪ, ಶೋಕ, ವೈಚಿಂತ್ಯ ಎಂಬ ಸಪ್ತಮಲವನ್ನು ಸಪ್ತ ಜಲದಿಂದ ತೊಳೆದು ಭಾವನಿರ್ಮಲವ ಮಾಡಿರಿ. ನಿಮಗೆ ನನ್ನ ಒಂದು ವಿನಂತಿ ಅಂದರೆ, ವಚನಕಾರರ ಮಾತುಗಳ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮದ, ಮೋಹ, ರಾಗ, ವಿಷಾದ, ಪಾಪ, ಶೋಕ, ವೈಚಿಂತ್ಯ ಎಂಬ ಸಪ್ತ ಮಲವನ್ನು ಸಪ್ತ ಜಲದಿಂದ ತೊಳೆದು ಭಾವನಿರ್ಮಲವ ಮಾಡಿರಿ. ನೀವು ಭಾವನೆಯನ್ನು ನಿರ್ಮಲ ಮಾಡಿಕೊಳ್ಳ್ರಿ, ಸುಮ್ಮನೆ ಬಡಬಡಾಸಬೇಡ್ರಿ. ಪ್ರ ಮಾಂಸಾಹಾರ ಕನಿಷ್ಠ, ಸಸ್ಯಾಹಾರಿ ಶ್ರೇಷ್ಠ ಅಂತಕ್ಕಂಥ ಈ ಭ್ರಮೆಯನ್ನು ಜನರಲ್ಲಿ ಬಿತ್ತುವ ಮೂಲಕ ಮಾಂಸವನ್ನು ಸೇವಿಸುವವನು ಕನಿಷ್ಠ ಅಂತಕ್ಕಂಥ ಭ್ರಮೆಯಿಂದ ನೀವು ಹೊರಗೆ ಬರದೇ ಹೋದರೆ ಸಮಾಜಕ್ಕೆ ನೀವು ಕೆಟ್ಟದ್ದನ್ನು ಕೊಡ್ತೀರಿ ಹೊರತಾಗಿ ಏನನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ.
ದಯವಿಟ್ಟು ನಿಮ್ಮ ತಪ್ಪನ್ನು ತಿದ್ದಿಕೊಳ್ಳಿ. ಸಿದ್ದರಾಮಯ್ಯನವರು ಪರವಾಗಿ ನಾನಿಲ್ಲ, ಸಿದ್ದರಾಮಯ್ಯ ನಾನೇನು ಕಾಂಗ್ರೆಸ್ಸಿಗೂ ಅಲ್ಲ, ನನಗೆ ಯಾವ ಪಕ್ಷವೂ ಮುಖ್ಯವೂ ಅಲ್ಲ. ಎಲ್ಲ ಪಕ್ಷಗಳು ಈಗ ಹೆಚ್ಚು ಕಡಿಮೆ ಒಂದೇ ಅಜೆಂಡವನ್ನು ಇಟ್ಟುಕೊಂಡು ಮ ಕೆಲಸ ಮಾಡ್ತಕ್ಕಂಥವುಗಳಿವೆ. ಹೀಗಾಗಿ ನಾನು ಒಬ್ಬ ಮಾಧ್ಯಮದ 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 ಮಾಧ್ಯಮದವನೇ ಆಗಿ ನಿಮಗೆ ಹೇಳೋದು ಒಂದೇ, ಸತ್ಯವನ್ನು ಹೇಳಿರಿ, ಸತ್ಯವನ್ನು ನುಡಿರಿ, ನಿಷ್ಪಕ್ಷಪಾತವಾಗಿ ವರ್ತನೆ ಮಾಡಿ, ಜಾತೀಯತೆಯನ್ನು ಕಿತ್ತೊಗಿರಿ, ಮೌಢ್ಯವನ್ನು ಕಿತ್ತೊಗಿರಿ, ಜನರಿಗೆ ವಿಚಾರವನ್ನು ಕೊಡ್ರಿ. ವಿಚಾರಗಳು ಜಗತ್ತನ್ನು ಆಳ್ತವೆ. ಹಾಗಾಗಿ ಮಾಧ್ಯಮವನ್ನು ಜನ ನೋಡ್ತಾರೆ, ಅವರಿಗೆ ತಪ್ಪು ಸಂದೇಶವನ್ನು ಕೊಡಬೇಡಿ. ತಪ್ಪು ಸಂದೇಶವನ್ನು ಕೊಡುವ ಮೂಲಕ ಮಾಧ್ಯಮಗಳಿಗೆ ಮಾಧ್ಯಮದ ಎಲ್ಲ ಗೆಳೆಯರು ತಪ್ಪು ವರ್ತನೆಯಿಂದ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಭ್ರಾಮಕವಾದಂಥ ಬದುಕನ್ನು ಸೃಷ್ಟಿ ಮಾಡಬೇಡ್ರಂತ ನಿಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ನಿಮ್ಮ ಪ್ರೀತಿಯ ವಿಶ್ವಾಸದ ವಿಶ್ವಾರಾಧ್ಯ ಸತ್ಯಂಪೇಟೆ.